ಬಿಗ್ ಬಾಸ್ ಕನ್ನಡ ಸೀಸನ್ 12 3 ವಾರ ಕಳೀತಾ ಬಂತು. ಶಾಕಿಂಗ್ ಅಂತ ಹೇಳಿ ಮೂರನೇ ವಾರಕ್ಕೆ ಮಿಡ್ ಸೀಸನ್ ಫಿನಾಲೆ ಎನ್ನುವ ಟ್ವಿಸ್ಟ್ ನ ಬಿಗ್ ಬಾಸ್ ಸ್ಪರ್ಧಿಗಳಿಗೂ ಹಾಗೂ ಬಿಗ್ ಬಾಸ್ ಅನ್ನ ವೀಕ್ಷಣೆ ಮಾಡುವ ವೀಕ್ಷಕರಿಗೂ ಬಿಗ್ ಬಾಸ್ ತಂಡವು ಕೊಟ್ಟಿದ್ದಾರೆ. ಇನ್ನು ಈ ಸೀಸನ್ ಶುರುವಿನಿಂದಲೂ ಮನೆಯಲ್ಲಿ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾ ಇರೋದು, ನೆಗೆಟಿವ್ ಆಗಿ ಪ್ರೊಜೆಕ್ಟ್ ಆಗ್ತಾ ಇರೋದು ಅಂದ್ರೆ ಅದು ಅಶ್ವಿನಿ ಗೌಡ ಅವರು. ಅಶ್ವಿನಿ ಗೌಡ ಅವರು ಬಿಗ್ ಬಾಸ್ ಮನೆಗೆ ಕಾಲು ಇಟ್ಟಿದಾಗಿಂದನೂ ಈ ಮನೆಯ ರಾಜಮಾತೆ, ಈ ಮನೆಯ ಅರಸಿ, ಇಲ್ಲಿ ನಾನು ಹೇಳಿದ ಹಾಗೆ ಕೇಳಬೇಕು ಎಂದು ತಾವು ಹೈ ಕ್ಲಾಸ್ ಎನ್ನುವ ಹಾಗೆ ವರ್ತಿಸುತ್ತಾ ಉಳಿದ ಸ್ಪರ್ಧಿಗಳನ್ನೆಲ್ಲ ಲೋ ಕ್ಲಾಸ್ ಎನ್ನುವ ಹಾಗೆ ಭಾವಿಸಿ ತಮ್ಮ ದರ್ಪವನ್ನು ತೋರಿಸ್ತಿದ್ದಾರೆ. ಇದಕ್ಕೆ ನಾಂದಿ ಆಡ್ತಾ ಇರೋದು ಜಾನ್ವಿ ಅವರು. ಹೌದು, ಅಶ್ವಿನಿ ಹಾಕುವ ತಾಳಕ್ಕೆ ಜಾನ್ವಿ ಅವರು ಬೇಕಾಬಿಟ್ಟಿ ಕುಣಿಯುತ್ತಾ ಮನೆಯಲ್ಲಿರುವ ಸ್ಪರ್ಧಿಗಳನ್ನ ಒಬ್ಬರಲ್ಲ ಒಬ್ಬರನ್ನ ಟಾರ್ಗೆಟ್ ಮಾಡಿ ಪರ್ಸನಲ್ ಅಟ್ಯಾಕ್ ಮಾಡಿ ಅಸಭ್ಯ ಪದಗಳನ್ನು ಬಳಸಿ ತಮ್ಮ ಮನಸ್ಸಿಗೆ ಬಂದ ಹಾಗೆ ಮಾತನಾಡುತ್ತಾ ಮನಸ್ಸಿಗೆ ಬಂದ ಹಾಗೆ ವರ್ತಿಸುತ್ತಾ ತಾವೇ ಬಿಗ್ ಬಾಸ್ ಎನ್ನುವ ಹಾಗೆ ನಡೆದುಕೊಳ್ತಿದ್ದಾರೆ. ಇದರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಿದೆ. ದಿನದಿಂದ ದಿನಕ್ಕೆ ಇವರಿಬ್ಬರ ವರ್ತನೆ ಮಿತಿ ಮೀರ್ತಾ ಇದೆ. ಬಿಗ್ ಬಾಸ್ ಅಲ್ಲಿ ಅತಿ ಹೆಚ್ಚು ರೂಲ್ಸ್ ನ ಬ್ರೇಕ್ ಮಾಡೋದು ಅಶ್ವಿನಿ ಗೌಡ ಅವರು. ಯಾವಾಗಲೂ ಮೈಕ್ ಅನ್ನ ಧರಿಸದೆ ಬಿಗ್ ಬಾಸ್ ನ ಮೂಲ ನಿಯಮ ಉಲ್ಲಂಘಿಸಿದರು ಕೂಡ ಬಿಗ್ ಬಾಸ್ ಆಗಲಿ ಕಿಚ್ಚ ಸುದೀಪ್ ಆಗಲಿ, ಅಷ್ಟೇ ಅಲ್ಲ ಉಳಿದ ಸೀಸನ್ಗಳಲ್ಲಿ ಯಾರಾದರೂ ಪರ್ಸನಲ್ ಅಟ್ಯಾಕ್ ಮಾಡಿದರೆ ಕಿಚ್ಚ ಸುದೀಪ್ ಅವರು ತನ್ನ ಕಿಚ್ಚನ ಪಂಚಾಯಿತಿಯಲ್ಲಿ ನ್ಯಾಯವನ್ನು ಕೊಡಿಸುತ್ತಾ ಇದ್ದರು. ಆದರೆ ಈ ಬಾರಿ ಕಿಚ್ಚ ಸುದೀಪ್ ಅವರು ಯಾಕೆ ಸೈಲೆಂಟ್ ಆಗಿದ್ದಾರೆ, ಅಶ್ವಿನಿ ಗೌಡ ಅವರಿಗೆ ಯಾಕೆ ಕಿವಿ ಮಾತನ್ನ ಹೇಳ್ತಾ ಇಲ್ಲ ಎಂದು ಪ್ರಶ್ನಿಸಿದ್ದಾರೆ. ಜಾನ್ವಿ ಹಾಗೂ ಅಶ್ವಿನಿ ಗೌಡ ಅವರು ಒಳ್ಳೆ ವಟಾರದ ಆಂಟಿ ಹಾಗೆ ಆಡ್ತಾ ಇದ್ದಾರೆ, ಮಾಡಕ್ಕೆ ಏನು ಕೆಲಸ ಇಲ್ಲದೆ ಅವರಿಂದ ಬಗ್ಗೆ ಮಾತನಾಡ್ತಾ ಗೇಲಿ ಮಾಡ್ತಾ ಒಬ್ಬರನ್ನ ಪರ್ಸನಲ್ ಅಟ್ಯಾಕ್ ಮಾಡಿ ಎಲ್ಲರ ಮುಂದೆ ಅವರನ್ನ ಕೆಟ್ಟವರನ್ನಾಗಿ ಪ್ರೊಜೆಕ್ಟ್ ಮಾಡಿ ತಮಾಷೆ ನೋಡ್ತಿದ್ದಾರೆ. ಇದರ ಬಗ್ಗೆ ಕಿಚ್ಚ ಸುದೀಪ್ ಅವರು ಈ ವಾರ ಅವರಿಬ್ಬರಿಗೂ ಕೂಡ ಗ್ರಹಚಾರ ಬಿಡಿಸಬೇಕು ಎಂದು ಹೇಳಿದ್ದಾರೆ. ಮುಂದೆರಡು ವಾರ ಗಿಲ್ಲಿ ಹಾಗೂ ಕಾವ್ಯ ಅವರನ್ನ ಟಾರ್ಗೆಟ್ ಮಾಡಿದ ಇವರಿಬ್ಬರು ಈ ವಾರ ರಕ್ಷಿತಾ ಶೆಟ್ಟಿ ಅವರನ್ನ ಟಾರ್ಗೆಟ್ ಮಾಡಿ ಪರ್ಸನಲ್ ಅಟ್ಯಾಕ್ ಮಾಡಿ ತಮ್ಮ ಮನಸ್ಸಿಗೆ ಬಂದ ಹಾಗೆ ಮಾತನಾಡುತ್ತಾ ಅಸಭ್ಯ ಪದಗಳನ್ನ ಬಳಸುತ್ತಾ ತಮ್ಮ ದರ್ಪವನ್ನು ತೋರಿಸುತ್ತಾ ಇದ್ದಾರೆ. ಇದರ ಬಗ್ಗೆ ಕಿಚ್ಚ ಸುದೀಪ್ ಅವರು ಇಂದಿನ ಕಿಚ್ಚನ ಪಂಚಾಯಿತಿಯಲ್ಲಿ ರಕ್ಷಿತಾ ಶೆಟ್ಟಿ ಅವರ ಪರ ನಿಂತು ನ್ಯಾಯ ಕೊಡಿಸಲೇಬೇಕು ಎಂದು ಹೇಳಿದ್ದಾರೆ. ಹೌದು, ರಕ್ಷಿತಾ ಶೆಟ್ಟಿ ಅವರು ಇನ್ನೂ ಚಿಕ್ಕವರು, ಚಿಕ್ಕವರ ಜೊತೆ ಹೇಗೆ ನಡೆದುಕೊಳ್ಳಬೇಕು ಎನ್ನುವುದು ದೊಡ್ಡವರಾಗಿ ಇವರಿಗೆ ಅರಿವಿಲ್ಲ. ಎಲ್ಲರನ್ನೂ ಕೀಳು ಮಟ್ಟದಲ್ಲಿ ನೋಡುತ್ತಾ ಇರುತ್ತಾರೆ. ಅಶ್ವಿನಿ ಗೌಡ ಅವರಿಗೆ ಇಂದಿನ ಕಿಚ್ಚನ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಅವರು ಬುದ್ಧಿ ಮಾತನಾಡಿ ನ್ಯಾಯದ ಪರ ನಿಂತು ರಕ್ಷಿತಾ ಶೆಟ್ಟಿ ಅವರಿಗೆ ನ್ಯಾಯವನ್ನು ಒದಗಿಸಿದ್ದಾರೆ.
ಬಿಗ್ ಬಾಸ್ ಮನೆಯಲ್ಲಿ ಉಳಿಯಲು ಚಿಕ್ಕ ಪುಟ್ಟ ವಿಚಾರಕ್ಕೂ ಜಗಳ ಮಾಡುತ್ತಾ, ಚಿಕ್ಕ ವಿಚಾರವನ್ನು ದೊಡ್ಡದಾಗಿ ಮಾಡುತ್ತಾ, ಕೂಗುತ್ತಾ, ಕಿರುಚಾಡುತ್ತಾ ತಮ್ಮ ದರ್ಪವನ್ನು ತೋರಿಸ್ತಾ ಇದ್ದಾರೆ. ಇದಕ್ಕೆಲ್ಲ ಕಿಚ್ಚ ಸುದೀಪ್ ಅವರು ಫುಲ್ ಸ್ಟಾಪ್ ಇಡಬೇಕು ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಬಿಗ್ ಬಾಸ್ ವೀಕ್ಷಕರು ಆಕ್ರೋಶವನ್ನು ಹೊರಹಾಕುತ್ತಿದ್ದಾರೆ. ನಿಮ್ಮ ಪ್ರಕಾರ ಕಿಚ್ಚ ಸುದೀಪ್ ಅವರು ರಕ್ಷಿತಾ ಶೆಟ್ಟಿ ಅವರ ಪರ ನಿಂತು ಮಾತನಾಡುತ್ತಾರಾ? ಜಾನ್ವಿ ಹಾಗೂ ಅಶ್ವಿನಿ ಗೌಡ ಅವರಿಗೆ ಕಿಚ್ಚ ಸುದೀಪ್ ಅವರು ಗ್ರಹಚಾರ ಬಿಡಿಸ್ತಾರಾ? ತಪ್ಪದೇ ಕಾಮೆಂಟ್ಸ್ ಮೂಲಕ ನಮಗೆ ತಿಳಿಸಿ. ಇನ್ನಷ್ಟು ಕನ್ನಡ ಬಿಗ್ ಬಾಸ್ ಸೀಸನ್ 12ರ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿ.